Friends, welcome back to my channel. ಏನಿವತ್ತು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ ಅನ್ಕೋತಾ ಇದ್ದೀರಾ? ಸೊ ಇವತ್ತು ನಾನು ಕಾಶಿ ಹಲ್ವಾ ಮಾಡ್ತಾ ಇದ್ದೀನಿ ಬೂದ್ಗುಂಬಳಕಾಯಿಂದ. ನೋಡಿ ಹೇಗೆ ಮಾಡೋದು ಅಂತ. ನೋಡಿ, ಮೊದಲನೇದಾಗಿ ನಾವು ಗುಂಬಳಕಾಯಿ ಇಟ್ಕೊಂಡಿದ್ದೀವಿ. ಬೂದ್ಗುಂಬಳಕಾಯಿ ಸಿಪ್ಪೆ ತೆಗೆದುಬಿಟ್ಟು ಈ ಥರ ಇದನ್ನು ತುರಿದಿಟ್ಕೋಬೇಕಾಗತ್ತೆ. ಹಾಗೆ ಒಂದು ಕಪ್ ಆಗೋಷ್ಟು ತುಪ್ಪ, ದ್ರಾಕ್ಷಿ, ಗೋಡಂಬಿ, ಹಾಗೆ ಒಂದು ಕಪ್ಪು ಶುಗರು, ಹಾಗೆ ಒಂದು ಕಪ್ಪಷ್ಟು ಹಾಲು. ಈಗ ಇದಿಷ್ಟು ಪದಾರ್ಥಗಳನ್ನ ಹಾಕಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲನೇದಾಗಿ ನಾವು ಕುಂಬಳಕಾಯಿನ ನೀಟಾಗಿ ತುರ್ಕೋಬೇಕಾಗತ್ತೆ. ನೋಡಿ, ಈ ಥರ ನಾನು ಇವಾಗ ಮೊದಲನೇದಾಗಿ ನೀಟಾಗಿ ತುರ್ಕೋತಾ ಇದ್ದೀನಿ. ಮೇಲೆ ಬೀಜಗಳು ಆಮೇಲೆ ಸಿಪ್ಪೆ ನೀಟಾಗಿ ತೆಕ್ಕೊಂಡ್ಬಿಟ್ರೆ ನಾವು ಈ ಥರ ನೀಟಾಗಿ ತುರ್ಕೋಬೋದು. ಎಲ್ಲ ಚೆನ್ನಾಗಿ ತುರ್ಕೊಂಡ್ಬಿಟ್ಟು ನೋಡಿ, ಫೈನಲಿ ಈ ಥರ ರೆಡಿಯಾಗಿದೆ ತುರಿದಿರೋದೆಲ್ಲ. ನೋಡಿ, ಅದು ಫುಲ್ಲು ಕುಂಬಳಕಾಯಿ ಆಗಿರೋದ್ರಿಂದ ನೀರೆಲ್ಲ ಫುಲ್ ಬಿಟ್ಕೊಂಡಿದೆ. ಸೊ ನಾವು ನೀರು ಸೇರಿಸೋದು ಬೇಡ, ಹಾಗೇನೆ ಸ್ವಲ್ಪ ಲೈಟಾಗಿ ಹಿಂಡ್ಕೊಂಡ್ಬಿಟ್ಟು ನಾವು ಹಾಕ್ಕೊಳ್ಳೋಣ. ಈಗ ಸ್ಟವ್ನ ಆನ್ ಮಾಡ್ಕೊಂಡು ಪ್ಯಾನ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಆಗಲಿ. ಈಗ ನಾವು ತುರಿದಿರೋದೆಲ್ಲ ಇದಕ್ಕೆ ಸೇರಿಸ್ಕೊಳ್ಳೋಣ. ಹಾಗೆ ಇದಕ್ಕೆ ನಾವು ಸ್ವಲ್ಪ ಹಾಲನ್ನು ಕೂಡ ಸೇರಿಸ್ಕೊಳ್ಳೋಣ. ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕೆಂದರೆ ಇದರಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ನಾವು ಬೇಯಿಸೋದಕ್ಕಷ್ಟೇ ಬೇಕಾಗುತ್ತೆ. ಈಗ ಸ್ವಲ್ಪ ಹಾಕಿದ್ದೀನಿ, ಇನ್ನು ಸ್ವಲ್ಪ ಹಾಗೆ ಇಟ್ಟಿದ್ದೀನಿ. ಅದು ಫುಲ್ ಗಟ್ಟಿ ಆದಮೇಲೆ ಬೇಕಾದರೆ ಇನ್ನೊಂದು ಸ್ವಲ್ಪ ಸೇರಿಸ್ಕೊಳ್ಳೋಣ. ಈಗ ನಾವು ಲಿಡ್ ಕ್ಲೋಸ್ ಮಾಡಿಬಿಟ್ಟು ನೀಟಾಗಿ ಬಾಯ್ಲ್ ಆಗಿ ಬಿಡೋಣ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನಾವು ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ, ನೋಡಿ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಸೇರಿಸಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇವಾಗ ನೀಟಾಗಿ ಈಗ ಕ್ಲೋಸ್ ಮಾಡಿದ್ದೀನಿ. ಆಗಾಗ ತೆಗೆದು ನೋಡೋಣ ಹೇಗಾಗಿರುತ್ತೆ ಅಂತ. ಅಥವಾ ಅದರಲ್ಲಿ ಮಿಲ್ಕ್ ಏನಾದ್ರು ಖಾಲಿ ಆಗಿದ್ದರೆ ನಾವು ಸ್ವಲ್ಪ ಗಟ್ಟಿಯಾಗಿದ್ದರೆ ಸ್ವಲ್ಪ ಹಾಕೋಣ, ಇಲ್ಲ ಬೆಂದಿದ್ರೆ ಸಾಕಾಗುತ್ತೆ. ಯಾಕೆಂದರೆ ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಕುಂಬಳಕಾಯಲ್ಲಿ ನಾವು ಜಾಸ್ತಿನ ಸೇರಿಸೋದು ಬೇಡ. ಆಮೇಲೆ ಈ ಥರ ಕ್ಯಾಪಲ್ಲೆಲ್ಲ ಮೇಲೆ ನೀರು ಬರುತ್ತೆ ನೋಡಿ, ಎಷ್ಟು ನೀರು ಬರುತ್ತೆ, ಅದರಲ್ಲೂ ಕೂಡ ಬೇಯ್ಕೊಳ್ಳೋ ಚಾನ್ಸಸ್ ಇರುತ್ತೆ, ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಈ ಥರ ಫುಲ್ಲು ಡ್ರೈ ಆಗಬೇಕು. ನಮಗೆ ಈ ನೀರಿನ ಅಂಶ ಏನು ಕಾಣಿಸ್ಬಾರ್ದು, ನೀಟಾಗಿ ಡ್ರೈ ಆಗಿರಬೇಕು. ಇನ್ನೊಂದು ಸ್ವಲ್ಪ ಮಟ್ಟಿಗೆ ನೋಡಿ ಬಬಲ್ಸ್ ಬಬಲ್ಸ್ ಬರ್ತಾ ಇದೆಯಲ್ಲ, ಸೊ ಇನ್ನೊಂದು ಸ್ವಲ್ಪ ನೀರಿದೆ ಅಂತ. ಸೊ ಇದು ಫುಲ್ಲು ಡ್ರೈ ಆಗಲಿ. ಇದು ಕ್ಲೋಸ್ ಮಾಡಿರೋದ್ರಿಂದ ನಾವು ಅದು ಡ್ರೈ ಆಗೋದಿಲ್ಲ, ನಾವು ಓಪನ್ ಮಾಡಿಬಿಡ್ಬೇಕು. ಸೊ ನಾನೀಗ ಓಪನ್ ಮಾಡಿದ್ದೀನಿ. ಹಾಗೆ ಕ್ಲೋಸ್ ಆಗಿದ್ರೆ ನೀರು ಅಲ್ಲೇ ಬರ್ತಾ ಇರುತ್ತೆ. ಸೊ ಹಾಗಾಗಿ ನಾವು ಓಪನ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಒಂದು ಫೈವ್ ಮಿನಿಟ್ಸಿಗೆ ಸ್ವಲ್ಪ ಇದು ಮಾಡ್ತಾಯಿದ್ರೆ ಅದು ಎಲ್ಲ ಡ್ರೈ ಆಗಿಬಿಡುತ್ತೆ. ನೋಡಿ, ಇವಾಗ ಡ್ರೈ ಆಗಿದೆ. ಇವಾಗ ನಾವು ಎಲ್ಲ ಸೇರಿಸ್ಕೊಳ್ಳೋಣ. ಶುಗರು ನೋಡ್ಬಿಟ್ಟು ಹಾಕ್ಕೊಳ್ಳಿ. ನಾನು ಇದರಲ್ಲಿ ಅರ್ಧ ಕಪ್ಪಷ್ಟು ಹಾಕ್ಕೋತಾ ಇದ್ದೀನಿ. ಸ್ವೀಟ್ ಜಾಸ್ತಿ ಬೇಕು ಅಂದರೆ ಫ್ರೆಂಡ್ಸ್ ನೀವು ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಳ್ಳಿ, ಇಲ್ಲ ಮೀಡಿಯಮ್ ಬೇಕು ಅಂದ್ರೂ ಸ್ವಲ್ಪ ಕಮ್ಮಿನೇ ಸೇರಿಸ್ಕೊಳ್ಳಿ. ಇದು ಮತ್ತೆ ಶುಗರೆಲ್ಲ ಕರಗಿಬಿಟ್ಟು ಮತ್ತೆ ಡ್ರೈ ಆಗಬೇಕು. ನೋಡಿ, ಮತ್ತೆ ತೆಳುವಾಗಿದೆ. ನಾವು ಈ ಟರ್ಮರಿಕ್ ಪೌಡರ್ ಯೂಸ್ ಮಾಡೋದ್ರ ಬದಲು ಸ್ವಲ್ಪ ಮನೆಯಲ್ಲಿ ಕೇಸರಿ ಇದ್ದರೆ ಸ್ವಲ್ಪ ಒಂದು ನಾಲ್ಕು ದಳ ಅಷ್ಟು ಕೇಸರಿನ ಹಾಕ್ಕೊಳ್ಳಿ. ಸೊ ನಮ್ಮಲ್ಲಿ ಕೇಸರಿ ಇಲ್ಲ, ಸೊ ಹಾಗಾಗಿ ನಾನು ಟರ್ಮರಿಕ್ ಪೌಡ್ರನ್ನೇ ಯೂಸ್ ಮಾಡ್ಕೊಂಡಿದ್ದೀನಿ. ಕೇಸರಿ ಇಲ್ಲ ಅಂದರೆ ನಾವು ಟರ್ಮರಿಕ್ ಪೌಡ್ರ್ ಒಂದು ಚಿಟಿಕೆಯಷ್ಟು ಸಾಕು. ಇಲ್ಲ ಕೇಸರಿ ಇದ್ದರೆ ಕೇಸರಿನೇ ಹಾಕ್ಕೊಳ್ಳಿ, ಇಲ್ಲ ಎರಡನ್ನೂ ಹಾಕೋದು ಬೇಡ ಅಂದರೂ ಕೂಡ ಚೆನ್ನಾಗೇ ಇರುತ್ತೆ. ಈಗ ನಾನು ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಫ್ರೈ ಮಾಡ್ಕೊಳ್ಳೋಣ. ತುಪ್ಪ ಸ್ವಲ್ಪ ಬಿಸಿಯಾಗಲಿ. ಈಗ ಬಿಸಿಯಾಗಿದೆ. ಫಸ್ಟು ಗೋಡಂಬಿ ಹಾಕೊಳ್ಳೋಣ.
ನಂತರ ನಾವು ದ್ರಾಕ್ಷಿ ಕೂಡ ಸೇರಿಸ್ಕೊಳ್ಳೋಣ. ಅದೇನು ತುಂಬ ಹೊತ್ತು ಬೇಡ ಫ್ರೆಂಡ್ಸ್, ಒಂದು ಸೆಕೆಂಡು ಎರಡು ಮೂರು ಸೆಕೆಂಡ್ ಆದರೆ ಸಾಕು, ಆ ಬಿಸಿಯಲ್ಲೇ ಇದಾಗ್ಬಿಡುತ್ತೆ. ನಾವೀಗ ನೋಡಿ ಇದು ಕೂಡ ಗಟ್ಟಿ ಆಗ್ತಾ ಇದೆ. ಸೊ ನಾವು ತುಪ್ಪ ಕೂಡ ಸೇರಿಸ್ಕೊಂಡ್ಬಿಡೋಣ. ತುಂಬ ಹೊತ್ತು ನಾವು ತುಪ್ಪದಲ್ಲೇ ಇಟ್ಕೊಂಡ್ರೆ ದ್ರಾಕ್ಷಿ ಗೋಡಂಬಿ ಸ್ವಲ್ಪ ಕಲರ್ ಚೇಂಜ್ ಆಗಿಬಿಡುತ್ತೆ, ಬೇಗ ಹಾಕ್ಕೋಬೇಕು. ನಾನೊಂದು ಟೂ ಮಿನಿಟ್ಸ್ ಕೈಯಲ್ಲೇ ಇಟ್ಕೊಂಡಿದ್ದೆ. ಸೊ ಹಾಗಾಗಿ ನೋಡಿ ಸ್ವಲ್ಪ ಬ್ರೌನ್ ಕಲರ್ ಬಂದುಬಿಟ್ಟಿದೆ. ಈಗ ನಿಮಗೆ ತುಪ್ಪ ಇನ್ನೊಂದು ಸ್ವಲ್ಪ ಮಿಕ್ಕಿದೆಯಲ್ಲ, ಸೊ ನಿಮ್ಗೆ ಬೇಕಾದರೆ ಮತ್ತೆ ಇನ್ನೊಂದು ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೊಳ್ಳಿ. ತುಪ್ಪ ಇದಕ್ಕೆ ಸ್ವಲ್ಪ ಜಾಸ್ತಿನೇ ಇದ್ದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ನಿಮಗೆ. ನಾನು ಇನ್ನೊಂದು ಸ್ವಲ್ಪ ಸೇರಿಸ್ತಾ ಇದ್ದೀನಿ ನೋಡಿ, ಸಾಕು ಅನಿಸುತ್ತೆ. ನಾನು ಇಲ್ಲಿ ಮುಕ್ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೆ ಬೂದುಗುಂಬಳಕಾಯಿ. ಸೊ ನೀವು ಫುಲ್ ಇಡೀ ಕಾಯಿನೇ ತೊಗೊಂಡು ಮಾಡೋದ್ರಿಂದ ಸ್ವಲ್ಪ ಜಾಸ್ತಿನೇ ಬರುತ್ತೆ. ಸ್ವಲ್ಪ ದೊಡ್ಡ ಹಳ್ಳಿಯಲ್ಲೆಲ್ಲ ಮನೆಗಳ ಹತ್ರ ಬೆಳೆದಿರುತ್ತೆ. ಸೊ ಆ ಥರ ಏನಾದರೂ ಊರುಗಳ ಕಡೆ ಹೋದರೆ ಅಥವಾ ಊರಲ್ಲಿ ಸಿಕ್ಕಿದ್ರೆ ನಿಮ್ಮ ಮನೆಗಳ ಹತ್ರ ನೀವು ಬೆಳೆದಿದ್ರೆ ಸೊ ಈ ಥರ ಜಾಸ್ತಿನೇ ಮಾಡ್ಕೋಬೋದು. ಇದು ನಾವು ಸಿಕ್ಸ್ ಮಂತ್ವರೆಗೂ ಇಟ್ಟರೂ ಏನೂ ಆಗಲ್ಲ, ಫ್ರಿಜ್ಜಲ್ಲಿ ಇಡೋದ್ರಿಂದ ಏನೂ ಆಗೋಲ್ಲ. ಯಾವಾಗ ಬೇಕೋ ಸಡನ್ನಾಗಿ ಗೆಸ್ಟ್ ಯಾರಾದರೂ ಬಂದರೆ ಸ್ವಲ್ಪ ಸ್ವೀಟ್ ಕೊಡೋದಕ್ಕೂ ಚೆನ್ನಾಗಿರುತ್ತೆ. ಮನೆಯಲ್ಲೂ ಯಾವಾಗಲೂ ನಾವು ನೈಟಲ್ಲಿ ಅಥವಾ ಊಟ ಆದಮೇಲೋ ಯಾವಾಗಲೂ ತಿನ್ನಬೇಕು ಅನಿಸಿದಾಗ ಒಂದೊಂದು ಸ್ಪೂನ್ ತಿನ್ಕೊಂಡ್ರು ಚೆನ್ನಾಗಿರುತ್ತೆ. ಸೊ ಇಲ್ಲಿ ಸಿಟಿಯಲ್ಲೇ ಆಗಿರೋದ್ರಿಂದ ಎಲ್ಲದನ್ನು ದುಡ್ಡು ಕೊಟ್ಟೆ ಕೊಂಡ್ಕೋಬೇಕು. ಸೊ ಹಾಗಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ವಿಲೇಜಲ್ಲೆಲ್ಲ ಸಿಕ್ಕರೆ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳಿ. ಮಾಡೋ ಟೈಮು ಒಂದೇ. ಸೊ ಒಂದೇ ಟೈಮ್ ಜಾಸ್ತಿ ಮಾಡ್ಕೊಳ್ಳೋದ್ರಿಂದ ನಾವು ಸ್ವಲ್ಪ ಸ್ಟೋರ್ ಮಾಡ್ಕೋಬೋದು. ನೋಡಿ ಈ ಥರ ಇನ್ನೊಂದು ಐದು ನಿಮಿಷ ಹೀಗೆ ಬಿಡೋಣ, ತುಪ್ಪ ಎಲ್ಲ ಸಪ್ರೇಟ್ ಆಗಲಿ. ಈ ಕಾಶಿ ಹಲ್ವದ ಮಹತ್ವ ಇನ್ನೊಂದಿದೆ ಫ್ರೆಂಡ್ಸ್. ಏನಂದರೆ ಕೆಲವು ಬ್ರಾಹ್ಮಣರುಗಳು ಮದುವೆಗಳಲ್ಲಿ ಕಾಶಿ ಹಲ್ವ ಇಲ್ಲ ಅಂದರೆ ಕೆಲವು ಮದುವೆಗಳೇ ಆಗೋದಿಲ್ಲ ಗೊತ್ತಾ. ಹಳೆ ಕಾಲದಲ್ಲೆಲ್ಲ ತುಂಬ ಇದಕ್ಕೆ ಫೇಮಸ್, ತುಂಬ ಜಾಸ್ತಿ ಮದುವೆಗಳಲ್ಲಿ ಯಾವುದಿಲ್ಲ ಅಂದ್ರೂ ಪರವಾಗಿಲ್ಲ, ಕಾಶಿ ಹಲ್ವ ಇರಲೇಬೇಕು ಊಟದ ಜೊತೆಲಿ. ಸೊ ಎಲ್ಲ ಮದುವೆಗಳಲ್ಲೂ ಕಾಶಿ ಹಲ್ವ ಕಂಪಲ್ಸರಿ ಇರ್ತಿತ್ತು. ಸೊ ಇವಾಗ ಕೆಲವೊಂದು ಕಡೆ ಇದೆ, ಕೆಲವೊಂದು ಕಡೆ ಇಲ್ಲ.
ಕಾಶಿ ಹಲ್ವಾ ಕಂಪಲ್ಸರಿ ಮದುವೆಗಳಲ್ಲಿ ಮಾಡಿಸೋರು ಅವಾಗೆಲ್ಲ. ಈಗಲೂ ಕೆಲವೊಂದು ಕಡೆ ನಾನು ನೋಡಿದ್ರು ಕೂಡ ಇದ್ದೇ ಇರುತ್ತೆ. ಸೊ ಅಷ್ಟೊಂದು ಫೇಮಸ್ ಆಗಿರೋದು ಇದು. ಸೊ ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಾವು ಇನ್ನಷ್ಟು ವೀಡಿಯೋಗಳು ಮಾಡೋಕೋದಕ್ಕೆ ನಮಗೆ ಎಂಕರೇಜ್ ಮಾಡಿದಾಗತ್ತೆ. ಈಗೆಲ್ಲ ಯಾರೆಲ್ಲ ವ್ಯೂವರ್ಸ್ ನೋಡ್ತಾ ಇದ್ದೀರೋ ನಿಮಗೆಲ್ಲ thank you. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದಿರೋ ನಿಮಗೂ ಕೂಡ. ವಿಡಿಯೋ ಎಂಡ್ವರೆಗೂ ನೋಡಿ, ಸ್ಕಿಪ್ ಮಾಡಿ ನೋಡಬೇಡಿ. ಸೊ ಫ್ರೆಂಡ್ಸ್, ಫೈನಲಿ ರೆಡಿಯಾಗಿದೆ. ಹೇಗಿದೆ ಅಂತ ನೋಡಿ, ಕಲರ್ಫುಲ್ ಆಗಿದೆ ಅಲ್ವಾ? ಸೊ ಈ ಕಲರ್ಫುಲ್ ಆಗಿರೋ ಹಲ್ವಾಗೆ ನೀವೊಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಇವಾಗ ಸರ್ವಿಂಗ್ ಬೌಲ್ ತೊಗೊಳ್ಳೋಣ, ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಸೊ ಫೈನಲಿ ನೋಡಿ, ಸರ್ವಿಂಗ್ ಬೌಲ್ಗೆ ತೊಗೊಂಡಿದ್ದೀನಿ, ಹೇಗಿದೆ ಅಂತ.